ಹುಬ್ಬಳ್ಳಿಯಲ್ಲಿ ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಆರೋಪಿಯನ್ನ ಗಲ್ಲಿಗೇರಿಸುವಂತೆ ಪ್ರತಿಭಟನಾಗಾರರು ಒತ್ತಾಯಿಸಿದ್ದಾರೆ.
ನಿರ್ಲಜ್ಜ ಪರಮೇಶ್ವರ್ಗೆ ಬೇಕೇ ಬೇಕು, ಬೇಕೇ ಬೇಕು. ನೇಹ ಹತ್ಯೆಗೆ ನ್ಯಾಯ ಸಿಕ್ಕೇ, ನ್ಯಾಯ ಹತ್ಯೆಗೆ, ನೇಹ ಕೊಲೆಗೆ.
ಹುಬ್ಳಿಯಲ್ಲಿ ನಡೆದಂಥ, ಕಾಲೇಜಲ್ಲಿ ಕ್ಯಾಂಪಸಲ್ಲಿ ನಡೆದಂಥ ನೇಹ ಪ್ರಕಟಣೆ ಇರ್ಬೋದು, ಅದ್ರ ಬಗ್ಗೆ ತುಂಬ ಹಗುರವಾಗಿ ಸರ್ಕಾರ ಅವ್ರದ್ದೇ ಆದಂಥ ರೀತಿಯಲ್ಲಿ ಹೇಳಿಕೆಗಳನ್ನು, ಜಡ್ಜ್ಮೆಂಟನ್ನು ಎಲ್ಲದೂ ಕೂಡ ಅವರೇ ಹೇಳ್ತಾ ಇದ್ದಾರೆ. ಇದು ವೈಯಕ್ತಿಕ ವಿಚಾರ ಅಂದರೆ ಈ ರೀತಿ ಈ ವಿಚಾರದ ಒಂದು ಇಂಪಾರ್ಟೆನ್ಸನ್ನು ಕಮ್ಮಿ ಮಾಡಲಿಕ್ಕೆ ಇವತ್ತೇನು ಹೊರಟಿಯಾರಿ ಕಾಂಗ್ರೆಸ್ ಸರ್ಕಾರ. ಯಾರು ನೇಹನ ಹತ್ಯೆ ಮಾಡಿದಂಥ ಆ ಕ್ರೂರನ ಮನೆಗೆ ರಕ್ಷಣೆ ಕೊಡುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಾಂತರ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಹಿಳಾ ಮೋರ್ಚಾದ ನೇತೃತ್ವದಲ್ಲಿ ದೊಡ್ಡ ಒಂದು ಪ್ರತಿಭಟನೆ ಸಭೆ ಮುಖಾಂತರ ಎಚ್ಚರಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇವತ್ತು ನೇಹ ಪ್ರಕಟಣೆ ಇರ್ಬೋದು, ಆ ಲವ್ ಜಿಹಾದ್ ಮುಖಾಂತರ ಈ ರೀತಿಯಂಥ ಘಟನೆಗಳು ಏನು ನಡೀತಾ ಇದೆ, ಸರಿಯಾದ ತನಿಖೆಯನ್ನು ಮಾಡಬೇಕು. ಅದೇ ರೀತಿ ನಿನ್ನೆ ಚನ್ನಗಿರಿಯಲ್ಲಿ ನಡೆದಂಥ ರಾಮನವಮಿ ಹಬ್ಬದ ಒಂದು ಸಂದರ್ಭದಲ್ಲಿ ಪಾನಕ ಕೊಡುವಂಥ ವ್ಯಕ್ತಿಗಳ ಮೇಲೆ 3-4 ಜನ ಹಲ್ಲೆಯನ್ನು ಮಾಡಿದ್ದು ಘಟನೆ ಇರ್ಬೋದು. ಅದೇ ರೀತಿ ನಿನ್ನೆ ಮೈಸೂರಿನಲ್ಲಿ ಮೋದಿಜಿಯವರ ಒಂದು ಭಾವಚಿತ್ರವನ್ನು ಬಿಡಿಸಿದಂಥ ವ್ಯಕ್ತಿ ಮೇಲೆ ಹಲ್ಲೆ ಮಾಡುವಂಥ ಪ್ರಕರಣ ಇರ್ಬೋದು. ಅಂದರೆ ಈ ರೀತಿ ಬಹುಸಂಖ್ಯಾತ ಹಿಂದೂ ವಿರೋಧಿ ನಿಲುವುಗಳು ಈ ಸರ್ಕಾರ ಬರ್ತಿದ್ದ ಹಾಗೆ ಒಂದು ನಮ್ಮ ಧಾರ್ಮಿಕ ಒಂದು ಮಸೂದೆ ಏನಿತ್ತು ಅದರ ವಿರುದ್ಧ ಹಿಂದೂ ಬಹುಸಂಖ್ಯಾತ ಧಾರ್ಮಿಕ ಆ ಒಂದು ಬಿಲ್ಲನ್ನು ತಿರುಚುವಂಥ ಕೆಲಸವನ್ನು ಮಾಡಿ ಈ ದಿಕ್ಕಲ್ಲಿ ಪ್ರಯತ್ನವನ್ನು ಮಾಡಿದರು. ಪಠ್ಯಪುಸ್ತಕದಲ್ಲಿ ಅನೇಕ ಸ್ವತಂತ್ರ ವೀರರ ಒಂದು ಪಾಠಗಳನ್ನು ಬದಲಾವಣೆ ಮಾಡುವಂಥ ಪ್ರಯತ್ನ ಇರ್ಬೋದು. ಈ ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ಬಹುಸಂಖ್ಯಾತರಿಗೆ ನೋವಾಗುವಂಥ ರೀತಿಯಲ್ಲಿ ಇವತ್ತು ನಡ್ಕೊತಾ ಇದ್ದಾರೆ. ಕೇವಲ ತುಷ್ಟೀಕರಣ ರಾಜಕಾರಣಕ್ಕೋಸ್ಕರ ಈ ರೀತಿಯಂತ ಒಂದು ಪ್ರಯತ್ನಗಳು ಏನು ಮಾಡ್ತಾ ಇದ್ದೀರಿ, ಈಗಾಗಲೇ ಇಡೀ ದೇಶದಲ್ಲಿ ನಿಮ್ಮ ಜಾಗವನ್ನು ತೋರಿಸಿದ್ದಾರೆ. ಬರುವಂಥ ದಿನದಲ್ಲಿ ರಾಜ್ಯದಲ್ಲೂ ಕೂಡ ನಿಮ್ಮನ್ನ ಮೂಲೆಗುಂಪು ಮಾಡುವಂಥ ದಿನಗಳು ದೂರ ಇಲ್ಲ. ಅದನ್ನು ಎಚ್ಚರಿಸೋಕ್ಕೋಸ್ಕರ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಎಲ್ಲ ಹಿಂದೂ ಅಭಿಮಾನಿಗಳು ದೊಡ್ಡ ಒಂದು ಪ್ರತಿಭಟನೆ ಸಭೆಯನ್ನ ಇವತ್ತು ಗೋಪಿ ಸರ್ಕಲ್ ಇವತ್ತು ನೆರವೇರಿದೆ.
ಒಂದು ದುರ್ದೈವದ ಸಂಗತಿ ಈ ರಾಜ್ಯದಲ್ಲಿ ಅನೇಕ ವರ್ಷಗಳಿಂದ ನಡೀತಾ ಇದೆ.
ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಕಾಂಗ್ರೆಸ್ ಯಾವ್ಯಾವತ್ತು ಅಧಿಕಾರಕ್ಕೆ ಬರುತ್ತೋ ಆ ಎಲ್ಲ ಸಂದರ್ಭದಲ್ಲೂ ಭಾರತೀಯ ಜನತಾ ಪಾರ್ಟಿ ಹಿಂದೂ ಸಮಾಜ ರಸ್ತೆಯಲ್ಲಿದ್ದು ಹೋರಾಟ ಮಾಡುವಂತ ಸ್ಥಿತಿ ನಿರ್ಮಾಣ ಆಗತ್ತೆ ಅಂತ ಮಾತನ್ನು ಹೇಳ್ತಾ ಇರ್ತೇನೆ. ಬಹಳ ನೋವಿನ ಸಂಗತಿ. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಈ ರೀತಿ ಒಂದು ಆಡಳಿತ ಕೊಡುವಂಥದ್ದು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ ಮಾಡಿದಂತ ಅಪಮಾನ ಇದು, ಸಂವಿಧಾನಕ್ಕೆ ಮಾಡಿದಂತ ಅಪಚಾರ ಇದು. ಹೀಗೆ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾನೆ ಬಂದಿದೆ, ಬಹಳಷ್ಟು ವರ್ಷಗಳಿಂದ ಮಾಡ್ತಾ ಬಂದಿದೆ. ಆದ್ರೆ ಹಿಂದೂ ಸಮಾಜ ಯಾವತ್ತೂ ಕೂಡ ಅತ್ಯಂತ ಸಹನೆಯಿಂದ ಪ್ರದರ್ಶನ ಮಾಡ್ತಾ ಇದೆ. ಸಹನೆಯನ್ನ ದೌರ್ಬಲ್ಯ ಅನ್ಕೊಂಡು ಅನೇಕರು ಅದರ ದುರ್ಬಳಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸಹನೆ ದೌರ್ಬಲ್ಯ ಅಲ್ಲ, ಸಹನೆಯ ತಾಕತ್ತನ್ನ ಅಕಸ್ಮಾತ್ ತೋರಿಸ್ಬೇಕು ಅಂತ ಹಿಂದೂ ಸಮಾಜ ನಿರ್ಧಾರ ಮಾಡಿದ್ರೆ ಅದರ ಪರಿಸ್ಥಿತಿನೂ ಕೂಡ ಬೇರೆ ಆಗತ್ತೆ. ಆದ್ರೆ ನಾವು ಹೇಳ್ತೇವೆ ಕಾನೂನು ಕೈಗೆ ತಗೊಳ್ಬಾರ್ದು, ಪ್ರಜಾಪ್ರಭುತ್ವದ ವಿರೋಧಿ ಆಗತ್ತೆ, ಕಾನೂನಿನ ವಿರೋಧ ಆಗತ್ತೆ ಅಂತ ಹೇಳಿ. ಆದ್ರೆ ನೀವು ತೀರ್ಮಾನ ಮಾಡಿಬಿಟ್ಟಿದ್ದೀರಾ, ನಮ್ಮ ಕಾನೂನನ್ನು ನಾವು ಸರಿಯಾದಂತ ರೀತಿಯೊಳಗೆ ಸದ್ಬಳಕೆ ಮಾಡ್ಕೊಳಕ್ ಆಗ್ತಾ ಇಲ್ಲ, ಹಾಗಾಗಿ ಯಾರಿಗೆ ಕಾನೂನು ಸದ್ಬಳಕೆ ಮಾಡ್ಕೊಳ್ಳೋಕೆ ತಾಕತ್ತಿದೆ ತಾವು ಮಾಡ್ಕೊಳ್ಳಿ ಅಂತೇಳಿ ರಾಜ್ಯ ಸರ್ಕಾರನೇ ಅಧಿಕಾರ ಕೊಟ್ಟ ಮೇಲೆ ನಾವು ಸುಮ್ಮನೆ ಇರ್ಲಿಕ್ಕೂ ಆಗದೆ ಇರೋಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆ ಅವಕಾಶ ಕೊಡಬೇಡಿ ಕಾಂಗ್ರೆಸ್ಸಿನ ಸ್ನೇಹಿತರು. ಅನೇಕ ಸಂದರ್ಭದಲ್ಲಿ ಅನೇಕ ತರದ ಮಾತುಗಳನ್ನ ಹೇಳ್ತಾ ಇರ್ತೇವೆ ನಾವು. ವಿಧಾನಸಭೆಯಲ್ಲಿ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಕೂಡ ನಾವು ಉಲ್ಲೇಖಗಳನ್ನ ಮಾಡಿದ್ದೇವೆ. ಹಿಂದೂಗಳ ಸಹನೆ ದೌರ್ಬಲ್ಯ ಅಲ್ಲ. ಗ್ಯಾರಂಟಿಗಳ ಬಗ್ಗೆ ಚರ್ಚೆ ನಡೀತಾ ಇದೆ ದೇಶದಲ್ಲಿ. ಮೋದಿ ಗ್ಯಾರಂಟಿ ಒಂದ್ ಕಡೆ ಅಂದ್ರೆ ದೇಶದ ಸುರಕ್ಷತೆ, ಹೆಣ್ಣು ಮಕ್ಕಳ ಸುರಕ್ಷತೆ, ರಾಜ್ಯದ ದೇಶದ ನಾಗರಿಕರ ಸುರಕ್ಷತೆ, ಇದ್ರ ಬಗ್ಗೆ ನಾವು ವ್ಯವಸ್ಥಿತವಾದಂತ ಗ್ಯಾರಂಟಿನ ಕೊಟ್ಟಿದ್ದೇವೆ, ಕೊಟ್ಟೆ ಕೊಡ್ತೇವೆ. ಈ ಗ್ಯಾರಂಟಿ ಬಗ್ಗೆ ಯಾರು ಕೂಡ ಅನುಮಾನ ಮಾಡುವಂತ ಅವಶ್ಯಕತೆ ಇಲ್ಲ. ಮೋದಿ ಈ ದೇಶದ ಗ್ಯಾರಂಟಿ.
ಪ್ರತಿಭಟನೆಯಲ್ಲಿ ಸಂಸದ ಬಿವೈ ರಾಘವೇಂದ್ರ, ಶಾಸಕ ಎಸ್ಎನ್ ಚನ್ನಬಸಪ್ಪ, ಡಿಎಸ್ ಅರುಣ್ ಸೇರಿದಂತೆ ಅನೇಕ ನಾಯಕರು ಭಾಗಿಯಾಗಿದ್ದರು. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನಾಗಾರರು ಆಕ್ರೋಶ ವ್ಯಕ್ತಪಡಿಸಿದರು.